ಬಗ್ಗೆ.
ಅದು ತುಂಬ ಖುಷಿ ಅನಿಸುತ್ತೆ. ದೊಡ್ಡ ದೊಡ್ಡ ಬರಹಗಾರರ ಕೆಲವೊಂದು ಪಾಠಗಳಿರ್ಬೋದು, ಅವರ ಆದರ್ಶಗಳಿರ್ಬೋದು, ಅದನ್ನೇ ಯೂನಿವರ್ಸಿಟಿನಲ್ಲಿ ಪಬ್ಲಿಷ್ ಮಾಡೋಕ್ಕಾಗಲ್ಲ. ಈ ರೀತಿ ಇರುವಂತಹ ನಮ್ಮಂಥ ಸಮುದಾಯದ ವಿಷಯವನ್ನು ಯಾವ ಯೂನಿವರ್ಸಿಟಿ ಬಳಸ್ಕೊಳ್ತು ಅವ್ರಿಗೊಂದು ಹ್ಯಾಟ್ಸಾಪ್ ಹೇಳಬೇಕು. ಯಾಕೆಂದರೆ ಅವರು ಸಮುದಾಯದ ಬಗ್ಗೆ ಕಾಳಜಿ ಇರುವಂಥವರು. ಸಮಾಜದ ಮುಖ್ಯವಾಹಿನಿಗೆ ಬರದೇನೆ ಎಲೆಮರೆ ಕಾಯಿ ಥರ ಬದುಕ್ತಾ ಇರುವಂಥ ಈ ಕೆಳಮಟ್ಟದ ಸಮುದಾಯವನ್ನು ಗುರುತಿಸಿ ಅವ್ರ ಬಗ್ಗೆ ಮಕ್ಕಳಿಗೆ ಪಾಠದ ಮೂಲಕನೇ ತೋರಿಸೋದಿದೆಯಲ್ಲ, ಜನಗೆ ಅರಿವನ್ನ ತರೋದಿದೆಯಲ್ಲ, ಅದು ದೊಡ್ಡ ವಿಚಾರ. ಅದಕ್ಕೆ ತುಂಬ ಖುಷಿ ಅನಿಸುತ್ತೆ. ಯಾಕೆ ಅಂತಂದರೆ ನನ್ನ ಇಷ್ಟದ ಕವಿ ಕುವೆಂಪು ಅವರು, ಅವರ ಯೂನಿವರ್ಸಿಟಿನಲ್ಲಿ ನನ್ನ ಬಗ್ಗೆ ಬಂದಿರುವಂಥದ್ದು, ನಾ ಟ್ರಾವೆಲ್ ಮಾಡುವಾಗ ಮಕ್ಳು ಯಾರಾದರೂ ನೋಡುವಾಗ ಮೇಡಮ್ ನಿಮ್ಮ ಬಗ್ಗೆ ನಾವು ಓದಿದ್ದೀವಿ ಅನ್ನೋದುವಾಗ ಆ ಖುಷಿ ಇದೆಯಲ್ಲ, ಎಷ್ಟು ಹಣ ಕೊಟ್ಟರು ಅದು ಸಿಗೋದಿಲ್ಲ. ಸೊ ಬೆಳಗಾಂ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿನಲ್ಲೂ ಕೂಡ ನನ್ನ ಬಗ್ಗೆ 2 ಪದ್ಯಗಳು ಇದೆ. ಸೊ ಅದು ಖುಷಿ ಇದೆ.
ಯಾವ್ಯಾವ ಪದ್ಯಗಳು
ಒಂದು ಸೀಸನ್ ಆಟು ಅಂತ ಒಂದಿದೆ, ಇನ್ನೊಂದು ಒಂದು ಹಾಡು ಮುಖಾಂತರ ಇರುವಂಥ ಕವಿತೆಗಳನ್ನ ಅವರು ಸೆಲೆಕ್ಟ್ ಮಾಡಿ ಸೆಮಿಸ್ಟರ್ನಲ್ಲಿ ಇರುವಂಥದ್ದು ಅದು ಮಕ್ಕಳಿಗೆ ಪಾಠ.
ಅಂದರೆ ಯಾವ ಸೆಕೆಂಡ್ ಸೆಮ್
ನಾನು ಅದು ಆ ಯೂನಿವರ್ಸಿಟಿನ ವಿಸಿಟ್ ಮಾಡಿದೆ ಒಂದು 8 ತಿಂಗಳ ಕೆಳಗಡೆ. ನಾವು ಈ ನಾಟಕವನ್ನು ಮಕ್ಕಳಿಗೆ ತೋರಿಸ್ಬೇಕು ಅಂತ ಹೇಳಿ ಅವಕಾಶ ಸಿಗಲಿಲ್ಲ. ಸೊ ಪ್ರಯತ್ನ ಮಾಡ್ತಾ ಇದ್ದೀನಿ. ಯಾಕೆಂದರೆ ನಮ್ಮ ಬಗ್ಗೆ ಪಾಠನೇ ಇರುವಾಗ ಅದೇ ಯೂನಿವರ್ಸಿಟಿನಲ್ಲಿ ಹೋಗಿ ಮಕ್ಕಳ ಜೊತೆ ಇನ್ನೂ ಇಂಟರಾಕ್ಟ್ ಮಾಡಿದ್ರೆ ಮಕ್ಕಳಿಗೆ ಇನ್ನೂ ಅರ್ಥ ಆಗುತ್ತೆ ಅಂತ ಹೇಳಿ.
ಈಗ.
ಸರ್, ನನ್ನ ಆಕ್ಟಿವಿಸಮ್ನ ನಾನು 2000 ಶುರು ಮಾಡಿದ್ದು. ಅದಕ್ಕಿಂತ ಹಿಂದೆ ನಾನು ಕೂಡ ಲೈಂಗಿಕ ವೃತ್ತಿ ಮಾಡಿದವಳೆ, ಭಿಕ್ಷಾಟನೆ ಮಾಡಿದವಳೆ. ಅದೇ ನನ್ನ ಲೈಫ್ ಆಗಿತ್ತು. ಯಾಕೆಂದರೆ ಬೇರೆ ಆಪ್ಷನ್ಸ್ ಇಲ್ಲ ನಮಗೆ. ಇವಾಗ ನೋಡಿ, ನಿಮ್ಮ ಮನೆಗಳಲ್ಲಿ ತಂದೆ ಗೌರ್ಮೆಂಟ್ ಎಂಪ್ಲಾಯ್ ಆಗಿದ್ರೆ ಮಕ್ಕಳಿಗೆ ಗೌರ್ನಮೆಂಟ್ ಎಂಪ್ಲಾಯ್ಮೆಂಟ್ ಮಾಡಲಿಕ್ಕೆ, ಆ ಕೆಲಸವನ್ನು ಹುಡುಕ್ಲಿಕ್ಕೆ, ಅದಕ್ಕೆ ನಿಮ್ಮನ್ನು ತಯಾರಿ ಮಾಡಲಿಕ್ಕೆ ತಂದೆ ಪ್ರಯತ್ನ ಮಾಡ್ತಾರೆ. ಅಥವಾ ಬಿಸ್ನೆಸ್ ಏನಾದರೂ ಮಾಡಬೇಕು ಅಂತಿದ್ರೆ ನಿಮ್ಮ ಮನೆತನ ಬಿಸ್ನೆಸ್ ಅವರಾಗಿದ್ದರೆ ಬಿಸ್ನೆಸ್ ಹಾಕ್ಕೊಡ್ತಾರೆ. ಬಟ್ ನಮ್ಮ ಸಮುದಾಯದ ಒಳಗಡೆ ಬಂದಾಗ ಅವ್ರು ಇರುವಂಥ ಆಪ್ಷನ್ ಹೇಳಿದ್ರು, ಮಗ ಸೆಕ್ಸ್ ವರ್ಕ್ ಬೆಗ್ಗಿಂಗ್ ಎರಡೇ ಇರೋದು, ನೀನು ಆಪ್ಷನ್ ಯಾವ್ದು ತಗೋತೀಯ ತಗೋ ಅಂದರು. ನನ್ನನ್ನು ಸ್ಕೂಲ್ ಸರ್ಟಿಫಿಕೇಟ್ ತಂದಿದ್ಯಾ, ಸ್ಕೂಲ್ಗೆ ಹೋಗು ನೀನು, ಇಲ್ಲ ಕಾಲೇಜಿಗೆ ಸೇರ್ತೀನಿ ಅಂತ ಯಾರೂ ಹೇಳಿಲ್ಲ. ಏಕೆಂದರೆ ನೂರಾರು ವರ್ಷಗಳಿಂದ ಈ ನಮ್ಮ ಸಮುದಾಯದ ಸಂಸ್ಕೃತಿನಲ್ಲಿ ಬೆಳ್ಕೊಂಡು ಬಂದಿರೋದೇ ಅದೇ ವಿಷಯ. ನಾನು ಅದು ಎರಡನ್ನೂ ಆರಿಸ್ಕೊಂಡೆ. ಬೆಳಗ್ಗೆ ಟೈಮು ಭಿಕ್ಷಾಟನೆ ಮಾಡ್ತಿದ್ದೆ, ಸಂಜೆ ಟೈಮು ಲೈಂಗಿಕ ವೃತ್ತಿ ಮಾಡ್ತಿದ್ದೆ. ನನಗೆ ಒಂದು ಅವಕಾಶ ಸಿಕ್ತು 99ರಲ್ಲಿ, ಈ ಥರ NGOಗಳು ನಮಗೂ ಇದೆ ಅಂತ. ಸೊ ನನಗೆ ನಾವು ಕೆಲಸ ಮಾಡ್ಬೋದಾ ಅನ್ನೋ ಒಂದು ಕಾನ್ಸೆಪ್ಟ್ ಬಂತು. ಒಂದು 1,500 ರೂಪಾಯಿಗೆ ನನಗೆ ಮೊದಲನೇ ಅವಕಾಶ ಸಿಕ್ತು. ಇಂಟರ್ವ್ಯೂಗೆ ತುಂಬ ಭಯ ಭಕ್ತಿಯಿಂದ ಹೋಗಿ ಇಂಟರ್ವ್ಯೂ ಅಟೆಂಡ್ ಮಾಡಿದೆ. ಆ 1,500 ರೂಪಾಯಿನ ಅವತ್ತು ಎಷ್ಟು ಗೌರವಪೂರ್ವಕವಾಗಿ ನಾನು ಇಟ್ಕೊಂಡೆ ಅಂತಂದರೆ, ಅವಾಗ್ಲಿಂದನೇ ನಾನು ಸೇವಿಂಗ್ ಮಾಡೋದನ್ನು ಕಲ್ತ್ಕೊಂಡೆ. ಅದಕ್ಕಿಂತ ಮುಂಚೆ ಬ್ಯಾಂಕ್ ಅಕೌಂಟ್ ಇಲ್ಲ. ನನ್ನ ಅಕೌಂಟು ಇವತ್ತಿದೆ, ಸೇವಿಂಗ್ ಮಾಡ್ತಾ ಇದ್ದೀನಿ. ನನ್ನ ಕೆಲಸ ಹೇಗಿತ್ತು ಅಂತಂದರೆ, ನನ್ನ ಸಮುದಾಯದವ್ರಿಗೆ HIV ಬಗ್ಗೆ ಅವೇರ್ನೆಸ್ ಕೊಡೋದೊಂದೇ ನನ್ನ ಜವಾಬ್ದಾರಿ ಆಗಿತ್ತು. ಕಾಂಡಮ್ಸ್ ಅಂದ್ರೇನು, ಕಾಂಡಮ್ಸನ್ನು ಯಾವ ಥರ ಯೂಸ್ ಮಾಡಬೇಕು ನಾವು, ಇದು ಬೇಸಿಕ್ಕಾಗಿ ತಿಳಿಸ್ಬೇಕಾಗಿತ್ತು. ಅದನ್ನು ಗೌರವಪೂರ್ವಕವಾಗಿ ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ನನ್ನ ವೃತ್ತಿ ಜೀವನವನ್ನು ನಾನು ಪ್ರಾರಂಭ ಮಾಡಿದೆ. ಹಂತ ಹಂತವಾಗಿ ಬೆಳೆದೆ. ಇವತ್ತು 1,500 ರೂಪಾಯಿ ತಗೊಳ್ತಿದ್ದಂಥ ಚಾಂದಿನಿ ಒಂದು ಸಂಸ್ಥೆಯ ಒಂದು ಯೋಜನೆಯ ನಿರ್ದೇಶಕರಾಗಿ ಗುರುತಿಸ್ಕೊಳ್ಳೋ ಮಟ್ಟಿಗೆ ಇವತ್ತು ನಾನು ಬಂದಿದ್ದೀನಿ. ಯಾರ ಮೇಲೂ ಡಿಪೆಂಡ್ ಆಗಬಾರ್ದು. ನಮ್ಮಲ್ಲೂ ಕೂಡ ಪ್ರತಿಭೆಗಳಿದೆ, ಅದನ್ನು ತೋರಿಸ್ಲಿಕ್ಕೆ ವೇದಿಕೆಗಳು ಬೇಕು. ಆ ವೇದಿಕೆನ ಕೆಲವೊಂದು ಟೈಮಲ್ಲಿ ಬೇರೆಯವರು ಕ್ರಿಯೇಟ್ ಮಾಡಿಕೊಡ್ತಾರೆ, ಕೆಲವೊಂದು ಟೈಮಲ್ಲಿ ನಮಗೆ ನಾವೇನೇ ಕ್ರಿಯೇಟ್ ಮಾಡ್ಕೋಬೇಕು ಅನ್ನೋದನ್ನ ಅಳವಡಿಸ್ಕೊಂಡು ನನ್ನ ಲೈಫನ್ನು, ಕ್ಯಾರಿಯರ್ನ ಶುರು ಮಾಡಿದೆ. ನನ್ನ ಆಕ್ಟಿವಿಸಮಿಂದ ಹಲವಾರು ರೀತಿಯಾದಂಥ ಮಾಹಿತಿ ನಾನೇ ಕಲ್ತ್ಕೊಂಡಿದ್ದೀನಿ. ಇವತ್ತು ಸೆಕ್ಸ್, ಜೆಂಡರ್, ಸೆಕ್ಷುವಾಲಿಟಿ ಬಗ್ಗೆ ನಾವು ಬೇರೆ ಬೇರೆ ಕಡೆ ಹೋಗಿ ನಾವು ಮಾತಾಡ್ತೀವಿ, ಟ್ರೈನಿಂಗ್ ಕೊಡ್ತೀವಿ, ವರ್ಕ್ಶಾಪ್ಸನ್ನು ನಾವು ಮಾಡ್ತೀವಿ, ಮೀಡಿಯಾಗೆ ಬರಿತೀನಿ, ಪೇಪರ್ಗೆ ಕೆಲವೊಂದು ಪೇಪರ್ಗೆ ಬರೆದಿದ್ದೀನಿ. ಆಂದೋಲನ ಪೇಪರ್ ಅಂತಿದೆ ಮೈಸೂರಿನಲ್ಲಿ, ಅದಕ್ಕೆ ನಾನು ಆರ್ಟಿಕಲ್ನ ಬರೆದು ಕೊಟ್ಟಿದ್ದೀನಿ. ಯಾವ್ದಾದ್ರು ವಿಶೇಷವಾದಂಥ ದಿನಕ್ಕೆ ದಸರಾದಲ್ಲಿ ನನ್ನ ಆರ್ಟಿಕಲ್ನ ಬರೆದಿದ್ದೆ. ಈ ಥರ ಬರಿತಾ ಇದ್ದೀನಿ. ನಮ್ಮ ಬೆಳಗಾಂ ಡಿಸ್ಟಿಕ್ಕಲ್ಲಿ ನಮ್ಮ ಆರ್ಗನೈಸೇಷನ್ನಿಂದ ಒಬ್ಬ ವಿದ್ಯಾರ್ಥಿಗೆ ಸಹಾಯ ಮಾಡಿದ್ವಿ, ರಾಮದೇವ್ ಅಂತ ಹೇಳಿ. ಅವನು ರಾಣಿ ಚೆನ್ನಮ್ಮ ಯೂನಿವರ್ಸಿಟಿನಲ್ಲಿ ಓದ್ತಾ ಇದ್ದಾನೆ. ಅವನಿಗೆ ಒಂದು MSW ಮಾಡುವಾಗ ಅವನಿಗೆ ಫೀಸ್ಗೆ ನಾವು ಸಹಾಯ ಮಾಡಿದ್ವಿ. ಹಾಗೇನೆ ಅವನಿಗೆ ನಾವು ಕೊಡೋದು ಬಿಟ್ಟು ಬೇರೆ ಒಂದು ಕಡೆಯಿಂದ ರಿಸೋರ್ಸನ್ನು ಹುಡುಕಿ ಅವನಿಗೆ ಒಂದು ಲ್ಯಾಪ್ಟಾಪ್ ಕೊಡಿಸಿದ್ದೀವಿ. ಎಜುಕೇಷನ್ನಲ್ಲಿ ಮುಂದುವರಿಯೋಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ವಿ.
ಈ ರೀತಿ ತಾವು ಮಾಡ್ತಾ ಇದ್ದೀರಿ.
ಮಾಡಬೇಕು, ಅದು ನಮ್ಮ ಜವಾಬ್ದಾರಿ ಕೂಡ. ಅದು ಎಷ್ಟು ಸಾಧ್ಯತೆ ಇದೆ ಅಷ್ಟನ್ನು ನಾವು ಮಾಡ್ತೀವಿ. ನಾವು ಏನೇ ಮಾಡಿದ್ರು ಕೂಡ ಫೈನಲ್ ಆಗಿ ಓದುವಂಥ ವ್ಯಕ್ತಿದು ಇಂಟ್ರೆಸ್ಟ್ ಮೇಲೆ ಹೋಗುತ್ತಲ್ವ ಸರ್, ಅವರು ಇಂಟ್ರೆಸ್ಟ್ ತೋರಿಸ್ಬೇಕು. ನಾವು ಏನೇ ಇದ್ರೂ ಸಪೋರ್ಟ್ ಮಾಡಕ್ಕೆ ನಾವು.
ಚಾಂದಿನಿ ಅಂತ ಹೇಳಿದ್ರೆ ಒಂದು ಪ್ರೇರಣೆ. ಚಾಂದಿನಿ ಅಂತ ಹೇಳಿದ್ರೆ ಅವರೊಂದು ಧೀರ, ದಿಟ್ಟ, ನಿರಂತರ ಹೇಗೆ ಹಾಗೆ ಏನೇ ಇದ್ರೂ ಕೂಡ ಅವರೊಂದು ವಾಯ್ಸ್ ಇದೆ. ಆ ಗಟ್ಟಿತನ, ಆ ಧೀರತನ ಯಾರಿಗೂ ಒಂದು ಆ ಸಮಯದಲ್ಲಿ ಅವ್ರಿಗೆ ಹೇಳಬೇಕು, ಈ ಸಮುದಾಯದ ಮೇಲೆ ಅಥವಾ ಸಮುದಾಯ ರಹಿತ ಒಂದು ಹೆಣ್ಣು ಮತ್ತು ಗಂಡಸ ಮೇಲೆ ಎಲ್ಲಾದರೂ ಒಂದು ದಬ್ಬಾಳಿಕೆ, ದೌರ್ಜನ್ಯ ಆಗ್ತಾ ಇದೆ ಅಂತ ಹೇಳಿದ್ರೆ ಆನ್ the spot ಅವರು ಖಂಡಿಸ್ತಾರೆ. ಆ ಒಂದು ಮನೋಭಾವನೆ ಇದೆಯಲ್ಲ, ಎಲ್ಲರಲ್ಲೂ ಕೂಡ ಬರಲ್ಲ ಆ ಒಂದು ಧೈರ್ಯ ಮಾತನಾಡೋದಕ್ಕೆ. ಯಾರೇ ಇರಲಿ, ಅವರು ಗೌರ್ಮೆಂಟ್ ಅಫಿಷಿಯಲ್ಸೇ ಇರಲಿ, ರಾಜಕಾರಣಿಗಳೇ ಇರಲಿ, ಸಮುದಾಯದವರೇ ಇರಲಿ, ಎಲ್ಲರನ್ನೂ ಕೂಡ ಅವರು ಖಂಡಿಸಿ ಅದನ್ನು ವಿರೋಧವಾಗಿ ಮಾತಾಡ್ತಾರೆ. ಅದ್ರ ಜೊತೆಗೆ ಒಂದು ಅವರು ಪ್ರೋತ್ಸಾಹ ದೇವಿ ಕೂಡ ಆಗಿದ್ದಾರೆ. ಅವರು ರೈಟರು ಕೂಡ. ಅವ್ರು ಬರೆದಿರುವಂಥ ಕವಿತೆಗಳು ಮತ್ತು ಅವರ ಆತ್ಮಕಥನೆಗಳು ಬಂದ್ಬಿಟ್ಟು Belagavi ಯೂನಿವರ್ಸಿಟಿನಲ್ಲೇ ಕೂಡ ಮಕ್ಕಳಿಗೆ ಪಾಠವಾಗಿ ಹೋಗ್ತಾ ಇದೆ. ಅದರಲ್ಲೂ ಕೂಡ ಅವರೊಂದು ಮಗುನ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ, ಒಂದು ಹೆಣ್ಮಗುನ. ಸಮುದಾಯದಲ್ಲಿ ಈ ರೀತಿಯೆಲ್ಲ ಬದಲಾವಣೆಗಳು ಬರಬೇಕು ಅಂತ ಹೇಳಿದ್ರೆ ಒಂದು ರೋಲ್ ಮಾಡೆಲ್ನೇ ಅನುಕರಣೆನೇ ನಾವು ಮಾಡ್ತೀವಿ. ಅದ್ರ ಜೊತೆಗೆ ಇಲ್ಲಿ ತನಕ ನಮ್ಮ ಸಮುದಾಯದಲ್ಲಿ ಅಂತ ಹೇಳಿದ್ರೆ 1999ರಿಂದ 2000 ಇಸ್ವಿನಲ್ಲಿ ನಮ್ಮ ಹೋರಾಟ ಶುರು ಮಾಡಿದ್ದು. ತುಂಬ ಬೆರಳೆಣಿಕೆಯಷ್ಟು ಜನರುಗಳು ಮಾತ್ರ ಮುಂದೆ ಇದನ್ನು ತಗೊಂಡು ಬಂದಿರುವಂಥದ್ದವರು. ಅದರಲ್ಲಿ ತುಂಬ ಜನರು ಬಂದರು, ತುಂಬ ಜನ ತೀರ್ಕೊಂಡ್ರು, ಅರ್ಧದಲ್ಲಿ ಬಿಟ್ಟೋದ್ರು. ಅದರಲ್ಲಿ ಮುಂದೆ ತಗೊಂಡು ಬಂದಿರುವಂಥ ವ್ಯಕ್ತಿ ಅಂತ ಹೇಳಿದ್ರೆ ಚಾಂದಿನಿ.